ಸ್ಪೋಕನ್ ಇಂಗ್ಲೀಷ್ದು ಫಸ್ಟ್ ಕ್ಲಾಸ್ ಇದು. ಅಂದರೆ ಇಂಗ್ಲೀಷನ್ನು ಮಾತಾಡೋದು ಹೇಗೆ. ಓಕೆ, ಸೊ ಬೇಸಿಕ್ಕಾಗಿ ನಾವು ಇಂಗ್ಲೀಷ್ ಯಾವುದೇ ಒಂದು ಲ್ಯಾಂಗ್ವೇಜಲ್ಲಿ ನಾವು ಇನ್ನೊಬ್ಬರ ಹತ್ರ ಮಾತಾಡಬೇಕಾದ್ರೆ ಫಸ್ಟು ಏನು ಕೇಳ್ತೀವಿ ಅವ್ರನ್ನ ನಾವು? ನೀವು ಹೇಗಿದ್ದೀರಾ ಅಂತ ಕೇಳ್ತೀವಿ. ಚೆನ್ನಾಗಿದ್ದೀರಾ, ಹೇಗಿದ್ದೀರಾ ಅಂತ ಕೇಳ್ತೀವಿ. ಕನ್ನಡದಲ್ಲಿ ಹೇಗಿದ್ದೀರಾ ಅಂತ ಕೇಳೋದನ್ನು ಯಾವ್ಯಾವ ಥರ ಕೇಳ್ಬೋದು?
ಆರಾಮಿದ್ದೀರಾ?
ಹಾಂ,
ಚೆನ್ನಾಗಿದ್ದೀರಾ?
ಇಂಗ್ಲೀಷಲ್ಲಿ ಸುಮಾರು ರೀತಿ ಕೇಳ್ಬೋದು ಅದನ್ನು. ಅಂದರೆ it still depends. ನಾನು ಹೇಳಿದ್ನಲ್ಲ, ಕ್ಯಾಶುವಲ್ ಆಗಿ ಕೇಳೋದು, ಫಾರ್ಮಲ್ ಆಗಿ ಕೇಳೋದು. ಸೊ ಕ್ಯಾಶುವಲ್ ಅಂದರೆ ಏನು? ಕ್ಯಾಶುವಲ್ ನಾವು ಫ್ರೆಂಡ್ಸ್ ಒಟ್ಟಿಗೆ ಕ್ಯಾಶುವಲ್ ಆಗಿರ್ಬೋದು. Okay, friends and family. Formal ಅಂದರೆ ಏನು? ಇನ್ನೊಬ್ಬರ ಜೊತೆಗೆ ನಾವು ಅಪರಿಚಿತರು ಇರ್ಬೋದು, ಅಥವಾ ನಮಗಿಂತ ಸ್ವಲ್ಪ ವಯಸ್ಸು ಜಾಸ್ತಿ ಇರೋರು, ಅಥವಾ ಆ ಲೆವೆಲಲ್ಲಿ ನಾವು ಮಾತಾಡಬೇಕಾದ್ರೆ ಬೇರೆ ರೀತಿಯಲ್ಲಿ ಹೇಳಬೇಕಾಗುತ್ತೆ. ಓಕೆ, ಸೊ ಬೇಸಿಕಲಿ ನಿಮಗೆಲ್ಲ ಗೊತ್ತಿರೋದು how are you, right? How are you, ಇದಕ್ಕೆ ಉತ್ತರ ಆಲ್ಮೋಸ್ಟ್ ನಿಮ್ಗೆ ಎಲ್ರಿಗೂ ಗೊತ್ತು. ಹೇಗೆ ಆನ್ಸರ್ ಮಾಡ್ತೀರಾ? If I ask someone like, ನಾನು ಯಾರನ್ನಾದ್ರೂ ಕೇಳಿದ್ರೆ, ದೀಪಕ್ ಆರ್ ಕಾವ್ಯ ಆರ್ ಇನ್ಯಾರನ್ನಾದ್ರೂ ಕೇಳಿದ್ರೆ ಹೇಗೆ ಹೇಳ್ತೀರಾ ನೀವು? ಯಾ, ಅಲ್ಲ, ನಾನೇ ಕೇಳ್ತೀನಿ ಅಂತ ತಿಳ್ಕೊಳ್ಳಿ. So how are you, how are you ಅಂತ ಕೇಳ್ತೀನಿ ಒಬ್ರಿಗೆ ಯಾರಿಗಾದ್ರು. Deepak, Deepak, how are you?
I am fine, sir.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. Yeah, yes, I am good. Okay, ಆಮೇಲೆ I am fine, thank you.
Fine sir, thank you. I am fine. What about you?
Very good. I am fine, what about you? Yes Suresh, good, very good. Yes, ನೋಡಿ, ಈ ಥರ ಕನ್ನಡದಲ್ಲಿ ಹೇಳಬೇಕಾದ್ರೆ ನೀವು ಹೇಗಿದ್ದೀರಾ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಇಂಗ್ಲೀಷಲ್ಲಿ ಸೇಮ್ ಅದೇನೆ, how are you, ನೀವು ಹೇಗಿದ್ದೀರಾ, I am fine, ನಾನು ಚೆನ್ನಾಗಿದ್ದೀನಿ, what about you? See, what about you ಅಂದರೆ ನೀವು ಹೇಗಿದ್ದೀರಾ ಅಂತಲೇ ಅರ್ಥ. ಅಂದರೆ ನಿಮ್ಮ ಬಗ್ಗೆ ಏನು, ನೀವು ಚೆನ್ನಾಗಿದ್ದೀರಾ, ನೀವು ಅಂತ ಕೇಳ್ದಂಗೆ. Okay, this is very basic, like how are you. So ಮಾತಾಡಬೇಕಾದ್ರೆ ಸಾಮಾನ್ಯವಾಗಿ ಕೇಳುವಂಥದ್ದು, ರೈಟ್? ಬಟ್ ಇದನ್ನೇ ನಾವು ಬೇರೆ ಬೇರೆ ಇಂಗ್ಲೀಷಲ್ಲಿ ಬೇರೆ ಬೇರೆ ಥರ ಕೇಳ್ತಾರೆ according to the level. Basic ಲೆವೆಲಲ್ಲಿ ಹಿಂಗೆ ಕೇಳಬೇಕಲ್ಲ, ಸಾರಿ, ಲೆವೆಲ್ ಅಂದರೆ ಕ್ಯಾಶುವಲ್ ಮತ್ತು ಫಾರ್ಮಲ್ ಅಂತ. ಓಕೆ, ಸೊ ಇಲ್ಲಿ ನೋಡಿ, ಸಿಂಪಲ್ ಆಗಿ ways to greetings. First greetings. Greetings ಅಂದ್ರೇನು? ಒಬ್ರಿಗೊಬ್ರು ನಾವು ಗ್ರೀಟ್ ಮಾಡ್ಕೊಳ್ಳೋದು. ಈಗ ways to ask how are you, how are you ಅಂತ ಕೇಳೋದನ್ನೇ, ಅಂದರೆ ಹೇಗಿದ್ದೀರಾ ಅಂತ ಕೇಳೋದನ್ನೇ ಇಂಗ್ಲೀಷಲ್ಲಿ ಸುಮಾರು ಥರ ಕೇಳ್ಬೋದು. ಒಂದು ನೋಡಿ, ಫಾರ್ಮಲ್ ಮತ್ತು ಪೊಲೈಟ್. ಫಾರ್ಮಲ್ ಅಂದರೆ ಪೊಲೈಟಾಗಿ, ಫಾರ್ಮಲ್ ಆಗಿ ಮಾತಾಡಬೇಕಾದ್ರೆ ನಾನು ಹೇಳ್ದಲ್ಲ, how are you ಅಂತ ಕೇಳ್ಬೋದು, how have you been, how have you been, ಅಥವಾ how do you do. How do you do ಅಂದರೆ ವೆರಿ ಫಾರ್ಮಲ್ ಅದು.
ತುಂಬ ಫಾರ್ಮಲ್, ತುಂಬ ಮರ್ಯಾದೆ ಕೊಟ್ಟು ಕೇಳ್ದಂಗೆ ಆಗುತ್ತೆ. Okay, next, how are you doing today? How are you doing today ಅಂತ ಕೇಳಬೇಕಾಗಿಲ್ಲ, ಬಟ್ ಅವತ್ತಿನ ದಿನ ನೀವು ಕೇಳೋ how are you doing today. So ಈ ಥರ ಫಾರ್ಮಲ್ ಆಗಿ ಕೇಳ್ಬೋದು. ನೆಕ್ಸ್ಟ್ ಬಂದು ನೀವು ಇನ್ಫಾರ್ಮಲ್ ಅಂಡ್ ಕ್ಯಾಶುವಲ್ ಆಗಿ ಕೇಳೋದಾದರೆ how's it going, hey how's it going ಅಂತ ಕೇಳ್ಬೋದು. ಅಥವಾ ವಾಟ್ಸಪ್. ವಾಟ್ಸಪ್ ಅಂದರೆ ನಮ್ಮ ವಾಟ್ಸಪ್ ಇದೆಯಲ್ಲ, ಅದು ಅದರಿಂದನೇ ವಾಟ್ಸಾಪ್ ಅಂತ ಮೆಸೆಂಜರ್ ಆ್ಯಪ್ ಮಾಡಿರೋದು ವಾಟ್ಸಾಪ್. ವಾಟ್ಸಪ್ ಅಂದ್ರೆ ಏನು? ಏನು ಸಮಾಚಾರ, ಏನು ವಿಷಯ, ಏನು ಸಮಾಚಾರ ಅಂದರೆ which means ಏನು ಸಮಾಚಾರ, ಚೆನ್ನಾಗಿದೆಯಾ, ಹಾಗೆ ಕ್ಯಾಶುವಲ್ ಆಗಿ. ಹೌಸ್ ಎವ್ರಿಥಿಂಗ್, ಎಲ್ಲ ಹೇಗೆ ನಡೀತಿದೆ, ಹೌಸ್ ಎವ್ರಿಥಿಂಗ್. ಸೊ ಇದೆಲ್ಲದ್ರದ್ದು ಅರ್ಥ how are you ಅಂತಾನೆ. ಓಕೆ, ಸೊ ಹೌಸ್ ಎವ್ರಿಥಿಂಗ್ ಆಯಿತಾ. ನೆಕ್ಸ್ಟ್ ನೋಡಿ, ಫ್ರೆಂಡ್ಲಿಯಾಗಿ ಆ್ಯಂಡ್ ಫ್ಯಾಮಿಲಿಯರ್ ಆಗಿ ಕೇಳೋದು ಹೌಸ್ ಲೈಫ್, ಹೌಸ್ ಲೈಫ್, ಜೀವನ ಹೇಗೆ ನಡೀತಾ ಇದೆ. ಅಥವಾ ವಾಟ್ಸ್ ನ್ಯೂ, ವಾಟ್ಸ್ ನ್ಯೂ, ಹೊಸದೇನಿದೆ. How are things, ವಿಷಯಗಳು ಹೇಗಿದ್ದಾವೆ. How you feeling. ಇದು ತುಂಬ ಕ್ಯಾಶುವಲ್ ಆಗಿ ಫ್ರೆಂಡ್ಸ್ ಹತ್ರ ತುಂಬ ಕ್ಲೋಸ್ ಆಗಿದ್ದರೆ ಅವ್ರ ಹತ್ರ ಹೇ ವಾಟ್ಸಪ್, ಇದನ್ನೆಲ್ಲ ಫ್ರೆಂಡ್ಸ್ ಹತ್ರ ತುಂಬ ಕ್ಯಾಶುವಲ್ ಆಗಿ. ಇದು ಫಾರ್ಮಲ್ ಆಗಿ ನಮಗಿಂತ ವಯಸ್ಸು ಜಾಸ್ತಿ ಇರೋರ ಹತ್ರ ಇರ್ಬೋದು, ಅಥವಾ ಇನ್ನೂ ಸ್ವಲ್ಪ ಫಾರ್ಮಲ್ ಸಿಚುವೇಶನ್ಸಲ್ಲಿ ಇದನ್ನು ಯೂಸ್ ಮಾಡ್ತೀವಿ. ಓಕೆ, ಇದಕ್ಕೆ ಉತ್ತರ ಏನು? ಸೊ ಕೇಳೋದೇನೋ ನೀವು ಎಲ್ಲ ಈ ರೀತಿ ಎಲ್ಲ ಕೇಳ್ಬೋದು. ಇದಕ್ಕೆ ಉತ್ತರ ಈಗ ಹವಾ ಇವೆಲ್ಲದಕ್ಕೂ ಒಂದೇ ಉತ್ತರ ಹೇಳ್ಬೋದು, ಅಥವಾ ಇದರಲ್ಲಿ ಯಾವ್ದು ಬೇಕಾದ್ರೂ ಹೇಳ್ಬೋದು ನೀವು. ಓಕೆ, ಸೊ ನೋಡಿ, how are you ಅಂತ ಕೇಳಿದಾಗ I am fine thank you, I am good thanks, how about you, what about you, I am doing well. So how are you doing ಅಂತ ಕೇಳಿದ್ರೆ I am doing well, ಯಾವ್ದು ಬೇಕಾದ್ರೆ ಹೇಳ್ಬೋದು. ಈಗ how are you ಅಂತ ಯಾರಾದರೂ ಕೇಳಿದ್ರೆ I am doing well ಅಂತ ಹೇಳ್ಬೋದು. I am fine thank you ಅಂತಲೇ ಹೇಳ್ಬೇಕಂತಿಲ್ಲ, ಇದರಲ್ಲಿ ಯಾವುದಾದ್ರೂ ನೀವು ಹೇಳ್ಬೋದು. ಅಂದರೆ still depends, positive response, positive ಅಂದರೆ ನೆಗೆಟಿವ್ ಇರುತ್ತೆ. ಲೈಕ್ ಚೆನ್ನಾಗಿದೆ ಅಂತ, ಏ ಚೆನ್ನಾಗಿಲ್ಲಪ್ಪ, ಮೈ ಹುಷಾರಿಲ್ಲ, ಹಾಗೆ ಏನಾದರೂ ನ್ಯೂಟ್ರಲ್ ಆಗಿ ಅಥವಾ ನೀವು ನೆಗೆಟಿವ್ ಆಗಿ ಹೇಳಬೇಕಾದ್ರೆ ಅದಕ್ಕೆ ಬೇರೆ ಥರ ಹೇಳಬೇಕು. ನೀವು ಪಾಸಿಟಿವ್ ಆಗಿ ಹೇಳಬೇಕಾದ್ರೆ ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಅಂತ ಕೇಳಬೇಕಾದ್ರೆ I am fine thank you, what about you. So ಇಂಗ್ಲೀಷಲ್ಲಿ thank you ಹೇಳೋದು ಅದು ಕಾಮನ್. Thank you ಅಂದರೆ ನಾವು ಕನ್ನಡದಲ್ಲಿ ಅದು ಬಳಸೋದಿಲ್ಲ, ಧನ್ಯವಾದಗಳು, ನಾನು ಚೆನ್ನಾಗಿದ್ದೀನಿ, ಧನ್ಯವಾದಗಳು, ನೀವು ಹೇಗಿದ್ದೀರಾ ಅಂತ ನಾವು ಕೇಳೋದಿಲ್ಲ, ರೈಟ್? ಬಟ್ ಇಂಗ್ಲೀಷಲ್ಲಿ it's common. ನೀವು ಕ್ಯಾಶುವಲ್ ಆಗು thanks ಹೇಳ್ತಾರೆ, ಫಾರ್ಮಲ್ ಆಗು thanks ಹೇಳ್ತಾರೆ. So I am good thank you, or I am fine thank you, I am very well thank you, thanks ಅಥವಾ thank you, how about you, which means what about you. I am doing well, doing well, I am doing ಅಂತಲೇ ಹೇಳಬೇಕಾಗಿಲ್ಲ, doing well. See, doing well ಇಲ್ಲಿ ನೀವು ಅದು ವರ್ಡ್ದು ಮೀನಿಂಗ್ ತಗೊಳಕ್ಕೆ ಹೋಗಬೇಡಿ. ವರ್ಡ್ ಡೂಯಿಂಗ್ ಅಂದರೆ ಮಾಡುವುದು, ವೆಲ್ ಅಂದರೆ ಬಾವಿ, ಅದೆಲ್ಲ ಬರಬಾರ್ದು. ಸೊ ಇದು ಏನು ವರ್ಡ್ಸ್ ಇದೆ ಅದನ್ನೇ ಯೂಸ್ ಮಾಡಿದ್ರೆ ಅದರ ಅರ್ಥ ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಅಂತ ಅಷ್ಟೇ, ಬೇರೆ ಏನಿಲ್ಲ. ಓಕೆ, I am great, ನಾನು ಸಖತ್ತಾಗಿದ್ದೀನಿ, ಸೂಪರ್ ಆಗಿದ್ದೀನಿ, I am great. Couldn't be better, couldn't be better ಇದು ಇಂಗ್ಲೀಷ್ ಫಾರಿನರ್ಸ್ ಮಾತಾಡ್ತಾರಲ್ಲ ಅವರು ತುಂಬ ಕ್ಯಾಶುವಲ್ ಆಗಿರೋರು ಮಾತಾಡ್ತಾರೆ, ನೇಟಿವ್ ಸ್ಪೀಕರ್ಸ್ ಅವರು. ಕುಡಂಟ್ ಬಿ ಬೆಟರ್ ಅಂದರೆ ನಾನು ತುಂಬ ಚೆನ್ನಾಗಿದ್ದೀನಿ, ಇದಕ್ಕಿಂತ ಹೆಚ್ಚಿನದಾಗಿ ಚೆನ್ನಾಗಿರ್ಲಿಕ್ಕೆ ಆಗಲ್ಲ ಅನ್ನೋ ಮೀನಿಂಗ್ ಬರುತ್ತದು. ಬಟ್ ಅದು ಮೀನಿಂಗ್ ಅದೇನೆ, ಬಟ್ ಆ ಥರ ನಾವು ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ ಅಷ್ಟೆ. ಓಕೆ, ನ್ಯೂಟ್ರಲ್, ನ್ಯೂಟ್ರಲ್ ಅಂದರೆ ಓಕೆ ರೆಸ್ಪಾನ್ಸಸ್.
ಅಂದರೆ ನಿಮಗೆ ನೀವೇನು ತುಂಬ ಚೆನ್ನಾಗಿರಲ್ಲ, ಓಕೆ ಪರವಾಗಿಲ್ಲ ಅಂತ ಹೇಳೋ ಸ್ಥಿತಿಲಿರ್ಬೇಕಾದ್ರೆ then you can say I am okay, not bad, I am okay, not bad, I am doing all right. All right ಅನ್ನೋದು ಪರವಾಗಿಲ್ಲ ಆ ಮೀನಿಂಗ್ ಬರುತ್ತೆ ಇಲ್ಲಿ, I am doing all right. ಆಮೇಲೆ ಬ್ರಿಟಿಷ್ ಇಂಗ್ಲೀಷಲ್ಲಿ are you all right ಅಂತಲೂ ಕೇಳ್ತಾರೆ. ಸೊ ಅದು you are right ಅಂತ ಕೇಳ್ತಾರೆ. You are right ಅಂದರೆ ಚೆನ್ನಾಗಿದ್ದೀರಾ, ಹೇಗಿದ್ದೀರಾ ಅಂತ ಅರ್ಥ. ಬಟ್ ಅದು ಕಾಮನ್ ಆಗಿ ಯೂಸ್ ಮಾಡಲ್ಲ. ಓಕೆ, ಬ್ರಿಟಿಷರು ಮಾತ್ರ ಯೂಸ್ ಮಾಡ್ತಾರೆ. ಆಮೇಲೆ ಸೇಮ್ ಓಲ್ಡ್ ಸೇಮ್ ಓಲ್ಡ್ ಅಂತಲೂ ಹೇಳ್ತಾರೆ. ಈಗ ನಾವು ನ್ಯೂಟ್ರಲ್ ಆಗಿ ಹೇಳಬೇಕಾದ್ರೆ, ನ್ಯೂಟ್ರಲ್ ಅಂದರೆ ಲೈಕ್ ಆ ಕಡೆ ತುಂಬ ಚೆನ್ನಾಗೂ ಇಲ್ಲ, ತೀರಾ ನಾವು ಇದಾಗೂ ಇಲ್ಲ ಅಂತ ಹೇಳಬೇಕಾದ್ರೆ you can say same old same old ಅಂದರೆ ಹಾಂ ನಿನ್ನೆ ಥರನೇ, ಇನ್ನೇನು ಇವತ್ತೇನು ಹೊಸದಾಗಿದೆ ಅಂತ ಹೇಳೋದಾರೆ, right? Negative response, I been better. Negative response ಅಂದರೆ ಕನ್ನಡಕ್ಕೂ ಇಂಗ್ಲೀಷಿಗೂ ಭಾಳ ವ್ಯತ್ಯಾಸ ಇದೆ. ಕನ್ನಡನ ನಾವು ಈಗ ಯಾರಾದರೂ ನಿಮಗೆ ಹುಷಾರಿಲ್ಲ ಅಂದರೆ ಏನು ಹೇಳ್ತೀರಾ ನೀವು? ಅಯ್ಯೋ ಏನು ಆರಾಮು, ಹುಷಾರಿಲ್ಲ ನನಗೆ, ಅದು ಇದು, ಅಲ್ಲಿ ತೊಂದರೆ, ಇಲ್ಲಿ ತೊಂದರೆ, ಅದು ತೊಂದರೆ, ಈ ತೊಂದರೆ ಹಂಗೆ ಹೇಳ್ತೀವಿ ಸಾಮಾನ್ಯವಾಗಿ. ಸಿ, ಯಾರಾದರೂ ನಿಮಗೆ ಚೆನ್ನಾಗಿದ್ದೀರಾ ಅಂತ ಕೇಳಿದ ತಕ್ಷಣ ಓ ತುಂಬ ಚೆನ್ನಾಗಿದ್ದೀವಿ ಅಂತ ಎಲ್ರಿಗೂ ಹೇಳ್ತೀವಾ? ಇಲ್ಲ. ನಿಮಗೆ ಕ್ಲೋಸ್ ಆಗಿದ್ದು ಅದು ಜನರಲ್ ಆಗಿ ಓಕೆ ಅಂತ ಹೇಳ್ಬೋದು, ಬಟ್ ನಿಮಗೆ ತುಂಬ ಕ್ಲೋಸ್ ಆಗಿರೋ ಹತ್ರ, ನಿಮ್ಮ ಫ್ರೆಂಡ್ಸ್ ಹತ್ರ ನೀವು ಹಂಚ್ಕೋತೀರಾ. ಅವಾಗ ನೀವು ಏನು ಮಾಡ್ತೀರಾ, ಚೆನ್ನಾಗಿದ್ದೀರಾ ಅಂತ ಕೇಳಿದಾಗ ಇಲ್ಲ ನಮಗೆ ಆರೋಗ್ಯ ಸರಿ ಹಾಗೆ ಅಥವಾ ಬೇರೆ ಏನಾದರೂ ತೊಂದರೆಯಲ್ಲಿ ಸಿಗಾಕೊಂಡಿದ್ರೆ ಹಾಗೆ ಹಿಂಗೆ ಅಂತ ಸ್ಟಾರ್ಟ್ ಮಾಡ್ತೀವಿ, ರೈಟ್? ಆ ಟೈಮಲ್ಲಿ ಇಂಗ್ಲೀಷಲ್ಲಿ ಏನು ಹೇಳ್ತೀವಿ, ನೆಗೆಟಿವ್ ರೆಸ್ಪಾನ್ಸ್. ನೆಗೆಟಿವ್ ಅಂದರೆ ನಕಾರಾತ್ಮಕ ರೆಸ್ಪಾನ್ಸ್ ಕೊಡೋದಾದರೆ I been better, I have, ಇದು apostrophe V, I have been better. ಇದರ ಅರ್ಥ ನಾನು ಇದಕ್ಕಿಂತ ಚೆನ್ನಾಗಿ ಇದ್ದಿದ್ದೆ ಅಂದರೆ ಈಗಿನ ಪರಿಸ್ಥಿತಿ ಸರಿ ಇಲ್ಲ ಅಂತ ಅರ್ಥ. I been better ಅಂತ. ಸೊ ಈ ಪದಗಳು ಸೆಂಟೆನ್ಸು ಅಷ್ಟೊಂದು ಕನ್ನಡಕ್ಕೆ ನಾವು ತೊಗೊಂಡಾಗ ಅದಷ್ಟು ಸೂಟ್ ಆಗೋದಿಲ್ಲ, ಬಟ್ ಇಂಗ್ಲೀಷಲ್ಲಿ ಅದರದೇ ಆದ ಮೀನಿಂಗು ಹಾಗೆ ಇರುತ್ತೆ. Which means I been better. I been better ಅಂದರೆ ನಾನು ಈ ಸ್ಥಿತಿಗಿಂತ ಮುಂಚೆ ಚೆನ್ನಾಗೇ ಇದ್ದೆ ಅನ್ನೋ ಮೀನಿಂಗ್ ಬರುತ್ತದು. ಲಿಟ್ರಲ್ ಅದರದ್ದು ವರ್ಡ್ ಬೈ ವರ್ಡ್ ಮೀನಿಂಗ್ ನಾವು ತೊಗೊಳೋದಾದ್ರೆ ಹಾಗಿರುತ್ತೆ. Okay, next, not doing too well. So ಇದು ಗೊತ್ತಾಗುತ್ತೆ, not doing too well, ತುಂಬ ಚೆನ್ನಾಗೇನು ಇಲ್ಲ ನಾನು ಅಂತ ಹೇಳ್ದಂಗೆ, not doing too well. See, well ಅನ್ನೋದು ಪದ ಒಳ್ಳೆಯದು, ವೆಲ್, ಗುಡ್ ಆ ಮೀನಿಂಗಲ್ಲಿ ಬರುತ್ತೆ. ಓಕೆ, ಸೊ ಎಲ್ರಿಗೂ ಗೊತ್ತಾಯ್ತಲ್ಲ? ಇದು ಜನರಲ್ ಆಗಿ, I mean casual ಆಗಿ ಹೇಳೋದು ಬೇರೆ ಇರುತ್ತೆ. ನೀವು ಆಫೀಸಲ್ಲಿ ಒಂದು ವೇಳೆ ನಿಮ್ಗೆ ಯಾರಾದರೂ ನಿಮ್ಮ ಹೈಯರ್ ಆಫೀಸರ್ಸ್ ಅಥವಾ ಸ್ಕೂಲಲ್ಲಿ ಹೈಯರ್ ಆಫೀಷಿಯಲ್ಸ್ ಯಾರಾದರೂ ನಿಮಗೆ ಕೇಳಿದಾಗ ಅವರಿಗೆ ನೀವು how are you ಅಂತಲೂ ಕೇಳ್ಬೋದು, no problem. How are you, how have you been, how do you do. How do you do is a very formal. ನೀವು ನಿಮ್ಮ ಪ್ರಿನ್ಸಿಪಲ್ ಇರ್ಬೋದು ಅಥವಾ ನಿಮ್ಮ ಬಾಸ್ ಹತ್ರ ಕೇಳೋದಾದರೆ sir how do you do ಅಂತ ಕೇಳ್ಬೋದು. ಓಕೆ, ಹೇಳೋದಾದರೆ I mean like ಅದಕ್ಕೆ ಆನ್ಸರ್ಸ್ ಇಲ್ಲಿ. ಓಕೆ, ಸೊ ಗೊತ್ತಾಯ್ತಲ್ಲ? It still depends, ನೀವು ಯಾವ ಥರ ಬೇಕಾದ್ರೂ ಯೂಸ್ ಮಾಡ್ಬೋದು. ಬಟ್ ನೀವು ನಾನು ಹೇಳ್ದಾಗೆ ಇದನ್ನು ನಿಮ್ಮ ಬಾಸ್ ಹತ್ರ, ನಿಮ್ಮ ಪ್ರಿನ್ಸಿಪಲ್ ಇರ್ಬೋದು, ನಿಮ್ಮ ಹೈಯರ್ ಆಫೀಸರ್ಸ್ ಹತ್ರ ಇದನ್ನೆಲ್ಲ ಯೂಸ್ ಮಾಡಬೇಡಿ. Hey, how is it going, what's up ಅಂತೆಲ್ಲ ಕೇಳಂಗಿಲ್ಲ ನೀವು. ಇದನ್ನು ನೀವು ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ ಮಾತ್ರ ಮಾತ್ರ ಇಟ್ಕೊಬೇಕು ಇವಿಷ್ಟು. ಓಕೆ, ಇದನ್ನು ಸ್ವಲ್ಪ ಹೈಯರ್ ಲೆವೆಲ್ಗೆ ಯೂಸ್ ಮಾಡಬೇಕು. ಓಕೆ, ಸೊ ಯಾವುದು ತಲೆ ಕೆಡಿಸ್ಕೊಬೇಡಿ, ಯಾಕೆಂದರೆ ಕಾಮನ್ ಆಗಿರೋದು how are you ಅಂತಾನೆ ಎಲ್ಲರೂ ಯೂಸ್ ಮಾಡ್ತಾರೆ ಅದನ್ನು. ಬಟ್ ನಿಮ್ಗೆ ಯಾರಾದರೂ ಇದನ್ನು ಕೇಳಿದ್ರೆ ಹೇ ಹೌಸ್ it going ಅಂತ ಕೇಳಿದ್ರೆ, ಇಂಗ್ಲೀಷ್ ಫ್ಲೂಯೆಂಟಾಗಿ ಮಾತಾಡೋದು ತುಂಬ ಚೆನ್ನಾಗಿ ಗೊತ್ತಿರೋರು ಹೌಸ್ it going ಅಂತ ಕೇಳಿದ್ರೆ ನೀವು ಯೋಚನೆ ಮಾಡ್ತೀರಾ, how is it going ಅಂದರೆ ಅದರ ಅರ್ಥ ಏನು, ಅದು ಹೇಗೆ ಹೋಗ್ತಾ ಇದೆ ಅಂತ ಆಗುತ್ತೆ. ಹೌಸ್ it going ಇಂಗ್ಲೀಷಲ್ಲಿ ಈ ಥರದ್ದು ಬಹಳ ಇದೆ.
How's going?
How's it going ಅಂತ ಕೇಳಿದಾಗ ಏನೋ ಕೇಳ್ತಿದ್ರಲ್ಲ, ಅದು ಹೇಗೆ ಹೋಗ್ತಾ ಇದೆ ಅಲ್ಲ. So the meaning of how's it going is just how are you ಅಷ್ಟೇ. ಇದೆಲ್ಲದ್ರದ್ದು ಮೀನಿಂಗು how are you, ಇದೆಲ್ಲದ್ರದ್ದು meaning I am fine thank you, what about you. Okay, ಒಬ್ಬೊಬ್ಬರು ಒಂದೊಂದು ಥರ ಬಳಸ್ಬೋದು. ಈಗ ನೀವೇ ನೋಡಿ, ಕನ್ನಡದಲ್ಲಿ ಈಗ ನಾವು ಮಾತಾಡೋದಾದರೆ ಪರ್ಸ್ನಲ್ ಆಗಿ ನಾನೇ ಹೇಳಬೇಕಾದ್ರೆ ಚೆನ್ನಾಗಿದ್ದೀರಾ ಅಂತ ಕೇಳ್ತೀವಿ. ನಮಗಿಂತ ಹಿರಿಯರಿಗೆ ಚೆನ್ನಾಗಿದ್ದೀರಾ ಸರ್ ಅಂತ ಕೇಳ್ತೀವಿ, ಚೆನ್ನಾಗಿದ್ದೀರಮ್ಮ ಅಂತ ಕೇಳ್ತೀವಿ. ಅದೇ ನನ್ನ ಫ್ರೆಂಡ್ಸಿಗೆ ನಾವು ಏನು ಕೇಳ್ತೀವಿ, ಆರಾಮ, ಹುಷಾರಾ, ಚೆನ್ನಾಗಿದೆಯಾ ಕೇಳ್ತೀವಿ ಕಾಮನ್ ಆಗಿ. ಸೊ ಚೆನ್ನಾಗಿದೆಯಾ ಅನ್ನೋದನ್ನು ನಾವು ಎಲ್ಲರಿಗೂ ಬಳಸ್ತೀವಿ, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಬಳಸ್ತೀವಿ. ಆದರೆ ಆರಾಮೇನಮ್ಮ ಅಥವಾ ಆರಾಮೇನಪ್ಪ ಅಂತ ಕೇಳ್ತೀವಲ್ಲ, ಅದನ್ನೂ ಬಳಸ್ತೀವಿ ಅಲ್ವಾ? ಸೊ ನಾವು ಹೇಳೋ ರೀತಿಲಿ ಇರುತ್ತೆ ಅದು. ಇಂಗ್ಲೀಷಲ್ಲಿ ಅದಕ್ಕೆ ಸಪ್ರೇಟಾಗಿ ಸೆಂಟೆನ್ಸ್ಗಳೇ ಇದ್ದಾವೆ. ಓಕೆ, ಅರ್ಥ ಆಯ್ತಲ್ಲ ಎಲ್ರಿಗೂ? It's very simple. Okay, ಹಾಂ, ಈಗ ಇದು ನಾನು ನಿಮಗೆ PDF ಕಳಿಸ್ತೀನಿ, ನೀವು ಪ್ರಾಕ್ಟೀಸ್ ಮಾಡಿ. ರೈಟ್? ಸೊ ಈಗ ಜಸ್ಟು ನಾನು ಒಂದೊಂದನ್ನೇ ಕೇಳ್ತೀನಿ. So I want everybody to answer. ನೋಡಿ, ಇಲ್ಲಿ ಒಬ್ರದ್ದು ಮಾತ್ರ ಮೈಕ್ ಆನ್ ಮಾಡ್ಕೊಳ್ಳಿ, ಯಾರಾದ್ರೂ ಒಬ್ರದ್ದು, ಎನಿ ಒನ್ ಪ್ಲೀಸ್, ಯಾರೋ ಒಬ್ಬರು ಮೈಕ್ ಆನ್ ಮಾಡ್ಕೊಳ್ಳಿ.
Yes, sir.
Deepak, okay, ಯಾ, ಬೇರೆಲ್ಲ ದಯವಿಟ್ಟು ಎಲ್ಲರೂ ಮೈಕ್ ಆಫ್ ಮಾಡ್ಕೊಳ್ಳಿ. ನೀವು ಹೇಳೋದು ಹೇಳಬೇಕು. ನಾನು ಕೇಳೋ ಆ ಪ್ರಶ್ನೆ ಕೇಳಿದಾಗ ಅಥವಾ ನಾವು ಪ್ರಾಕ್ಟೀಸ್ ಸೆಷನಲ್ಲಿ ನಾನು ಹೇಳ್ತೀನಿ, ಅದನ್ನು ನೀವು ಹಾಗೆ ರಿಪೀಟ್ ಮಾಡಬೇಕು. ಅಂದರೆ ಮೈಕ್ ಒಬ್ರದ್ದು ಮಾತ್ರ ಆನ್ ಆಗಿರುತ್ತೆ, ಎಲ್ಲರೂ ಮೈಕ್ ಆನ್ ಮಾಡ್ಕೊಂಡ್ರೆ ಗದ್ದಲ ಆಗುತ್ತೆ. ಒಬ್ರದ್ದು ಮೈಕ್ ಆನ್ ಆಗಿರುತ್ತೆ. It doesn't mean that ನಾನು ಅವ್ರಿಗೆ ಮಾತ್ರ ಕೇಳ್ತಾ ಇದ್ದೀನಿ ಅಂತಲ್ಲ, ಪ್ರತಿಯೊಬ್ಬರು ಕೇಳೋದೇ, ಎಲ್ಲರೂ ಇದಕ್ಕೆ ಉತ್ತರ ಹೇಳಬೇಕು. Okay, yeah, shall we start from here? Formal, the ways to ask how are you. ಈಗ ನಾನು ನಿಮ್ಗೆ ಕೇಳ್ತೀನಿ, ಎಲ್ಲದನ್ನೂ ಪ್ರಾಕ್ಟೀಸ್ ಮಾಡೋಣ ಈಗ. Deepak, how are you?
I am good, sir.
ಅಷ್ಟೇನಾ? ಗುಡ್ ಆದ್ಮೇಲೆ ಮುಂದೆ ಇಲ್ವಾ?
Thank you. I am good, thank you.
No. <laughs> ನಾ ಇದನ್ನು ಹೇಳಿದೆ. ಸಿ, ನೀವು I am good thank you ಅಂತ ಹೇಳಿದ್ರೆ, see, it's not just question and answers.
What about you?
Yes, ಅದನ್ನು ಕೇಳಲೇಬೇಕು. ಅದನ್ನು ಕೇಳದೇ ಇದ್ರೆ you are not polite ಅಂತ ಅರ್ಥ, ನೀವು ರೂಡ್ ಆಗಿದ್ದೀರಾ ಅಂತ, ರೈಟ್? ನಾನು ನಿಮ್ಮ ಕ್ಷೇಮ ಸಮಾಚಾರನ ಕೇಳಿದೆ, ನೀವು ನನ್ನ ಬಗ್ಗೆ ಕೇಳ್ತಾ ಇಲ್ಲ, you are very selfish ಅಂತ ಆಗುತ್ತದು. Okay, so make a habit of asking other people. ನಿಮ್ಗೆ ಯಾರಾದ್ರೂ how are you, I am fine thank you, what about you, how are you ಕೇಳಲೇಬೇಕು. ಇದು ಆಟೋಮೆಟಿಕ್ಕಾಗಿ ಬರಬೇಕು, ಹಿಂಗೆ ಪ್ರಾಕ್ಟೀಸ್ ಆಗಬೇಕು. I am fine ಅಂತ ಹೇಳ್ಬಿಟ್ಟು ಸುಮ್ಮನೆ ಇರೋದಲ್ಲ, ಬೇರೆ ಏನಾದರೂ ಕೇಳ್ತಾರೇನೋ ಅಂತ. No, you have to thanks ಅನ್ನೋದು ಬರಲೇಬೇಕು. ಅಂದರೆ ನಿಮ್ಗಿಂತ ಚಿಕ್ಕವರಿಗಲ್ಲ, ನಿಮ್ಮ ಲೆವೆಲ್ಗೆ ನಿಮ್ಗಿಂತ ದೊಡ್ಡವರಿರೋರಿಗೆ thanks ಹೇಳಿ, which means yeah I am fine thank you, what about you. Right, let's start once again. How are you?
I am good. Thanks. What about you?
Okay, so ಇವೆಲ್ಲದನ್ನು try ಮಾಡಿ. ಓಕೆ, ನಾನು ಅದನ್ನು ಒಂದೊಂದೇ ಕೇಳ್ತಾ ಹೋಗ್ತೀನಿ, you have to try these. Right, okay. So how have you been?
Doing well. Thank you for asking.
How do you do?
I am great. What about you?
ಹಾಂ, thanks.
Use ಮಾಡ್ಬೋದಾ sir?
S, ಮಾಡಲೇಬೇಕು, ಮಾಡ್ಬೋದು ಅಂತ ನಾನು ಹೇಳ್ತಾ ಇಲ್ಲ. ಇದು ನಾನು ಸುಮ್ಮನೆ ನಿಮ್ಗೆ ಸ್ಯಾಂಪಲ್ ಕೊಟ್ಟಿರೋದಷ್ಟೇ. How about you ನೀವು ಎಲ್ಲದಕ್ಕೂ ಸೇರಿಸ್ಬೇಕು. ಓಕೆ, ಸೊ ಇದು ನಿಮ್ಮ ಕ್ಲೋಸ್ ಫ್ರೆಂಡ್ ಇದ್ದಾಗ ನೀವು ಅದು ಸೇರಿಸೋ ಅವಶ್ಯಕತೆ ಇಲ್ಲ. Okay, yeah. So how are you doing today?
Couldn't be better. Thank you. What about?
Yeah, ಅಥವಾ what about you ಅಂತಲೇ ಕೇಳಬೇಕು. ಇಲ್ಲಿ how are you ಅಂತಿಲ್ಲ ಅಂದರೆ what about how are you ಹಾಕ್ರಿ. ಇನ್ನು how are you ಬದಲು ನೀವು see how are you, what about you, how about you ಏನು ಬೇಕಾದ್ರೂ ಹಾಕ್ಬೋದು. ಅಂದರೆ ನೀವು ಇದನ್ನು ಆನ್ಸರ್ ಮಾಡಿದ ಮೇಲೆ,
Sir, ಅವ್ರು ನಮಗೆ how are you ಅಂತ ಕೇಳಾದ್ಮೇಲೆ ಮತ್ತೆ ನಾವು ಅವ್ರಿಗೆ how are you ಅಂತ ಕೇಳ್ಬಹುದಾ?
ಹಾಂ, ಒಂದು ನಿಮಿಷ. ಓಕೆ, ದೀಪಕ್, ದೀಪಕ್ ಅಲ್ವಾ?
ಹಾಂ ಸರ್.
ದೀಪಕ್, ನಾನು ಕನ್ನಡದಲ್ಲಿ ಕೇಳ್ತೀನಿ ನಿಮಗೆ. ದೀಪಕ್, ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀನಿ ಸರ್, ನೀವು?
ಹಾಂ, ನೀವು, ಅದರ ಅರ್ಥ ಏನು? ನೀವು ಹೇಗಿದ್ದೀರಾ ಅಂತ ತಾನೆ?
ಹಾಂ, ಎಸ್ ಸರ್, ಕರೆಕ್ಟ್.
ಎಸ್, ಅಷ್ಟೇ. ಅಲ್ಲ, ನೀವು how are you ಅಂತ ಕೇಳೋದು ನಿಮಗೆ ಪ್ರಶ್ನೆ ಕೇಳೋದು, ನಿಮ್ಗೆ ಕ್ಷೇಮ ಸಮಾಚಾರದ ಬಗ್ಗೆ ಪ್ರಶ್ನೆ ಕೇಳೋದು ಹೊರತು ನಿಮಗೆ ಬೇರೆ ಯಾವುದೋ ಪರ್ಸನಲ್ ಪ್ರಶ್ನೆ ಕೇಳ್ತಾ ಇಲ್ಲ ಅವರು. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ರೈಟ್? ನೀವು ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಒಬ್ಬರು ಕೇಳಿದಾಗ ಅದು ಹೇಳೋದು ಒಂದು ಮರ್ಯಾದೆ ಅಲ್ವಾ? ಅದು ಎಲ್ಲದರಲ್ಲೂ ಹೇಳಲೇಬೇಕು, ಅದು ಅದನ್ನೇ ನಾನು ಹೇಳ್ತಾ ಇರೋದು. ಬಟ್ ಇಲ್ಲಿ ಬರ್ದಿಲ್ಲ, but you have to say. Okay, ಇದು ಆಪ್ಷನ್ ಅಷ್ಟೇ. I am good, thanks, ಇದು ಎಲ್ಲದರಲ್ಲೂ ಇರಬೇಕಿದು. I am doing well, thanks, thanks for asking, how are you? I am great, thanks, thank you again, thanks for asking. Thanks for ಆಸ್ಕಿಂಗ್ಸ್ನ use ಮಾಡಬೇಕು ನೋಡಿ ನೀವು thanks ಅಂತ.
Sir, how are you ಆದ್ಮೇಲೆ
ಹ್ಞೂ
I am good, thank you ಅಂತ ಅಂದೆ ಅಂದ್ಮೇಲೆ how are you ಅಂತ ಮತ್ತೆ how are you ಅಂತ ಕೇಳೋಕ್ಕಿಂತ how about you ಅಂತ ಪೊಲೈಟ್ ಆಗಿರುತ್ತಲ್ಲ sir?
ಹ್ಞೂ No, it doesn't matter. ಈ ಪೊಲೈಟ್ ಇಲ್ಲಿ how are you ಅಂತ ಕೇಳೋದೇ ಪೊಲೈಟ್ ಆಗಿರುತ್ತೆ. Okay, see, what about you, ನೀವು how are you repeat ಆಗುತ್ತೆ ಅಲ್ಲ. ನೋಡಿ, ಇಲ್ಲಿ ನೀವೇ ನಾನು ಕೇಳ್ತಾ ಇದ್ದೀನಿ, ರಿಪೀಟ್ ನಿಮ್ಮಿಂದ ಅಲ್ಲ, ಸಿ, ನಿಮ್ಮಿಂದ ರಿಪೀಟ್ ಆಗಲ್ವ?
ರಿಪೀಟ್ ಆಗುತ್ತೆ ಅಂತ.